ಬಡವರ ಗೆಟಪ್ ಹಾಕಿ ಗಿಲ್ಲಿ ಗೆದ್ದ, Ashwini Gowda ಹೇಳಿದ್ದೇನು? ಎಲ್ಲರಿಗೂ Girmi Kannada T V YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಬಿಟ್ಟು ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡುತ್ತಿದ್ದರೆ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅಲ್ಲೇ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಮುಕ್ತಾಯಗೊಂಡಿದೆ. ಗಿಲ್ಲಿ ನಟ ಭರ್ಜರಿ ಗೆಲುವು ಸಾಧಿಸಿದ್ದಲ್ಲದೆ ದೊಡ್ಡ ಮಟ್ಟದ ಜನಪ್ರಿಯತೆಯನ್ನು ಕೂಡ ಗಳಿಸಿದ್ದಾರೆ. ಇದೀಗ Ashwini Gowda ಹೇಳಿದ್ದೇನು? ಬಡವರ ಮಕ್ಕಳು ಗೆಲ್ಲಬೇಕು ಎನ್ನುತ್ತಾರೆ, ಆದರೆ ನಿಜಕ್ಕೂ ಈ ಬಾರಿ ಕಪ್ ಬಡವನ ಪಾಲಾಯಿತಾ? ಗಿಲ್ಲಿ ಬಡವ ಅಲ್ಲ, ಬಡವನ ಗೆಟಪ್ ಗೆದ್ದುಕೊಂಡ. ನನಗೆ ನಿಜಕ್ಕೂ ನಿರಾಸೆಯಾಗಿದೆ. ಇವತ್ತು ಅಲ್ಲಿ ಯಾರೇ ಕಪ್ ತೆಗೆದುಕೊಂಡಿರಬಹುದು, ಹೀರೋ ಹೀರೋಗಳು ಎಂದು ಬಿಂಬಿಸುತ್ತಿರಬಹುದು. ಆದರೆ ಹಿಂದೆ ನನ್ನ ಶ್ರಮವೂ ಇತ್ತು. ಆದರೆ ನನ್ನನ್ನು ಬಿಂಬಿಸಿ ರೀತಿ ಹಾಗಿತ್ತು. ನಿಜವಾದ ಬಡವ ಬೇರೆ, ಬಡವನ ಥರ ಗೆಟಪ್ ಹಾಕಿಕೊಂಡು ಬದುಕೋದು ಬೇರೆ. ಬಹುಶಃ ಅವರ ಆಟ ಎಲ್ಲರಿಗೂ ಇಷ್ಟ ಆಗಿರಬಹುದು. ಕಪ್ ತೆಗೆದುಕೊಂಡು ಹೋದವರು ಹೀರೋ ಅಲ್ಲ. ಕಪ್ ಗೆಲ್ಲದೆ ನಾನು ವಿಲನ್ ಅಲ್ಲ. ಯಾವುದೇ ಸ್ಪರ್ಧೆಗೆ ಪ್ರತಿಸ್ಪರ್ಧಿ ಇದ್ದರೇ ಆಟ ಮುಂದಕ್ಕೆ ಹೋಗೋದು ಹೋಗೋದಕ್ಕೆ ಸಾಧ್ಯ ಎಂದು ಹೇಳಿದ್ದಾರೆ. ಓಕೆ ಗೈಸ್, ಮುಂದಿನ ಸಿಗೋಣ. ಅಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಲವ್ you.